ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಹಾಗಲಕಾಯಿ ಪಲ್ಯ ಅಂತಂದೇಳಂದ್ರ ಎಲ್ಲಾರು ವಿಷ ಇರ್ತೈತಿ, ಚಲೋ ಆಗೋದಿಲ್ಲ, ರುಚಿ ಆಗೋದಿಲ್ಲ. ಮಕ್ಕಳಂತರೂ ಹಾಗಲಕಾಯಿ ಪಲ್ಯ ತಿನ್ನೋದನ್ನ ಇಲ್ಲ. ಇವತ್ತಿನ ದಿವಸ ನಾನು ಹಾಗಲಕಾಯಿ ಪಲ್ಯ ಆ ಒಟ್ಟ ಕಹಿ ಆಲಾರ್ದಂಗ ಹೆಂಗ್ ಮಾಡೋದು ಅಂತ ಹೇಳ್ಕೊಡಕತ್ತೀನಿ. ಬಹಳ ರುಚಿಯಾಗಿರ್ತೈತಿ, ಪ್ರತಿಯೊಬ್ರು ಇದನ್ನ ಇಷ್ಟಪಟ್ಟು ತಿಂತಾರ. ಬರೀ ಹಂಗಿದ್ರ ಹಾಗಲಕಾಯಿ ಪಲ್ಯ ಹೆಂಗ್ ಮಾಡೋದು ಅಂತೇಳಿ ನೋಡೋಣಂತ. ದಯವಿಟ್ಟು ಯಾರಾದ್ರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ನೋಡಕತ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮೊದಲಿಗೆ ನಾನು ಇಲ್ಲೊಂದು ಕಾಲ್ ಕೆ ಜಿ ಅಷ್ಟು ಹಾಗಲಕಾಯಿ ತೊಗೊಂಡಿನಿ. ಹಾಗಲಕಾಯಿ ಈ ರೀತಿ ಸಣ್ಣ ಸಣ್ಣದಿರ್ಬೇಕು ನೋಡ್ರಿ, ಭಾಳ ದೊಡ್ಡ ದೊಡ್ಡದಿರ್ಬಾರ್ದ್ರಿ. ಅಂದ್ರೆ ಜವಾರಿ ಹಾಗಲಕಾಯಿ ಅಂತಾನ ಅಂತಾರ ಇವಕ್ಕ. ಇಷ್ಟು ಸಣ್ಣ ಸಣ್ಣ ಇದ್ದಪ್ಪ ಅಂದ್ರ ನಮ್ಗ ಎಣ್ಗಾಯಿ ಮಾಡೋದಕ್ಕ ಚಲೋ ಅನಸ್ತೈತ್ರಿ. ಈಗ ಇವು ನೋಡ್ರಿ ತುಂಬೆಲ್ಲ ತಕ್ಕೊಳ್ರಿ, ಆ ಕಡೆ ಈ ಕಡೆ ತಕ್ಕೊಂಡ ಮ್ಯಾಲ ಒಂದ್ ಸ್ವಲ್ಪ ಚೂಪ್ ಚೂಪ್ ಇರ್ತೈತಲ್ರಿ, ಅದನ್ನಷ್ಟೇ ತಕ್ಕೊಳ್ರಿ. ಭಾಳ ಪೂರ್ತಿ ತಕ್ಕೊಳೋದಕ್ಕೆ ಹೋಗ್ಬ್ಯಾಡ್ರಿ, ಯಾಕಂದ್ರ ಇದ್ರೊಳಗ ಸಾಕಷ್ಟು ಒಳ್ಳೆ ಅಂಶಗಳು ಕೂಡ ತುಂಬಿರ್ತಾವ, ಅಂದ್ರ ಸಾಕಷ್ಟು ವಿಟಮಿನ್ಸ್ ಕೂಡ ಇದ್ರೊಳಗೆ ಇರ್ತಾವ. ಅದಕ್ಕೋಸ್ಕರ ಪೂರ್ತಿ ತಕ್ಕೊಳೋದಕ್ಕೆ ಹೋಗ್ಬ್ಯಾಡ್ರಿ, ಸ್ವಲ್ಪ ಸ್ವಲ್ಪ ಚೂಪ್ ಚೂಪ್ ಇರುತ್ತಲ್ಲ ಅದನ್ನ ಮಾತ್ರ ತಕ್ಕೊಳ್ರಿ. ತಕ್ಕೊಂಡು ಈ ರೀತಿಯಾಗಿ ಎಲ್ಲಾನು ಇಟ್ಕೊಳ್ರಿ. ಈಗ ನಾನು ಇದನ್ನ ಸೆಂಟ್ರ್ ಒಳಗ ಹಿಂದ್ಗಡೆ ಕಟ್ ಮಾಡ್ಕೊಳೋದಕ್ಕೆ ಹೋಗ್ಬ್ಯಾಡ್ರಿ, ಒಂದ ಸೈಡ್ ಮಾತ್ರ ಕಟ್ ಮಾಡ್ಕೊಳ್ರಿ. ನೋಡ್ರಿ, ಈ ತರ ಒಂದ್ ಸೈಡ್ ಅಷ್ಟೇ ಕಟ್ ಮಾಡ್ಕೊಳ್ರಿ. ಕಟ್ ಮಾಡ್ಕೊಂಡು ಇದ್ರೊಳಗಿನ ಬೀಜ ಎಲ್ಲ ತಕೊಂಬಿಡ್ರಿ. ಬೀಜ ಇದ್ರ ಭಾಳ ಕಹಿ ಅನಸ್ತೈತಿ, ಅದಕ್ಕೋಸ್ಕರ ಇದ್ರೊಳಗಿನ ಬೀಜ ಮಾತ್ರ ನೀಟಾಗಿ ತಕೊಂಬಿಡ್ರಿ. ಬೀಜ ಹಾಕೊಂಡ್ರಿ ಅಂದ್ರ ಭಾಳ ವಿಷ ಆಗುತ್ತೆ, ಅದಕ್ಕೋಸ್ಕರ ಬೀಜ ತಕೊಂಬಿಡ್ರಿ. ನೋಡ್ರಿ, ಎಲ್ಲಾನು ನಾ ರೀತಿಯಾಗಿ ಬೀಜ ತಕೊಂಡು ಹಿಂಗ ಇಟ್ಕೊಂಡೇನಿ. ಅಷ್ಟೂನು ಈ ರೀತಿಯಾಗಿ ಇಟ್ಕೊಂಡು ನಂತರ ಈಗ ಇದಕ್ಕೆ ನಾನು ಒಂದಷ್ಟು ಉಪ್ಪನ್ನ ತಗೋತೇನೆ ನೋಡ್ರಿ. ಹಳಕ್ ಉಪ್ಪರ ತಗೋರಿ ಅಥವಾ ಜಿನ್ನಗ ಉಪ್ಪರ ತಗೊಳ್ರಿ. ಉಪ್ಪನ್ನ ಇದ್ರೊಳಗ ತುಂಬಬೇಕು. ತುಂಬಿ ಕಾಸ ಚಲೋತಂಗ ಒಳಗಡೆ ಎಲ್ಲ ಹಚ್ಬೇಕು. ಹಚ್ಚಿ ಈ ರೀತಿ ತುಂಬಿ ತುಂಬಿ ಕಾಸ ಇಡ್ರಿ. ಇದನ್ನ ಒಂದ್ ರಾತ್ರಿ ಪೂರ್ತಿ ಇಟ್ಬಿಡ್ಬೇಕ್ರಿ. ಈ ರೀತಿಯಾಗಿ ಉಪ್ಪು ತುಂಬಿ ಕಾಸ ಒಂದ್ ರಾತ್ರಿ ಪೂರ್ತಿ ಇದ್ರೊಳಗ ನೆನೆದಕ್ಕ ಬಿಟ್ಬಿಡ್ಬೇಕ್ರಿ. ಅಂದ್ರ ಇದು ಹಾಗಲಕಾಯಿ ವಿಷ ಎಲ್ಲ ಬಿಟ್ಬಿಡ್ತೈತಿ. ಮಾರನೇ ದಿವಸ ನಮ್ಗ ಇದ್ರದ್ದು ಪಲ್ಯ ಮಾಡೋದಕ್ಕ ಭಾಳ ಚಲೋ ಅನಸ್ತೈತಿ. ನೋಡ್ರಿ, ನಾ ಈ ರೀತಿಯಾಗಿ ಎಲ್ಲಾನು ತುಂಬಿಟ್ಕೊಂಡಿನಿ. ಈಗ ಇದನ್ನ ಒಂದ್ ಡಬ್ಬಿ ಒಳಗ್ ಹಾಕಿಟ್ಟಿದ್ನಲ್ರಿ, ಮಾರನೇ ದಿವಸ ಮುಂಜಾನೆ ನೋಡ್ರಿ ನಾ ಈಗ ತೆಗ್ದಿನಿ. ಇದನ್ನ ಚಲೋ ತಂಗ ಒಂದ್ ಎರಡರಿಂದ ಮೂರ್ ಸಲ ಚಲೋ ತಂಗ ನೀರ್ ಹಾಕಿ ಹಾಕಿ ತೊಳಿಬೇಕು ನೋಡ್ರಿ. ಅಂದ್ರ ಒಳಗೆಲ್ಲ ಉಪ್ಪು ಇರ್ತೈತಲ್ರಿ, ನೀಟಾಗಿ ನಿಧಾನಕ್ಕೆ ಅವಸರ ಮಾಡ್ಬೇಡ್ರಿ. ಮತ್ತ ಉಪ್ಪು ಉಳ್ಕೊಂತಪ್ಪ ಅಂದ್ರ ಪಲ್ಯ ಎಲ್ಲ ಉಪ್ಪು ಉಪ್ಪು ಆಗ್ಬಿಡ್ತೈತಿ. ಚಲೋ ಒಂದ್ ಎರಡ್ ಮೂರ್ ಸಲನಾರ ತೊಳ್ಕೊರಿ. ಈಗ ಇದಕ್ಕೊಂದ್ ಮಸಾಲ ರೆಡಿ ಮಾಡ್ಕೊಳೋಣಂತ. ಒಂದ್ ಅರ್ಧ ಬೌಲಷ್ಟು ಕಡ್ಲಿಬೇಳೆ ಹುರಿದು ಇಟ್ಕೊಂಡಿದ್ದೆ, ಅದನ್ನ ಹಾಕೊಂತೀನಿ. ಮತ್ತೊಂದ್ ಅರ್ಧ ಬೌಲ್ ಬೌಲಷ್ಟು ಶೇಂಗಾ ಹುರಿದಿಟ್ಕೊಂಡಿದ್ದೆ, ಅದನ್ನ ಹಾಕೊಂಡಿನಿ. ಮತ್ತೊಂದ್ ಅರ್ಧ ಬೌಲಷ್ಟು ಒಣ ಕೊಬ್ಬರಿ ಹಾಕೊಂತೀನಿ. ಒಣ ಕೊಬ್ಬರಿ ಏನು ಹುರಿಯೋದು ಬೇಕಾಗಿಲ್ಲ. ಈಗ ಇದನ್ನೆಲ್ಲ ತೀರಾ ಸಣ್ಣನೂ ಅಲ್ಲ ಮತ್ತು ತೀರಾ ಉರುಟು ಉರುಟನೂ ಅಲ್ಲ, ಮೀಡಿಯಮ್ ಆಗಿ ಮಿಕ್ಸಿ ಮಾಡ್ಕೊಂಡು ಬಂದೀನಿ. ಈಗ ಇದನ್ನೆಲ್ಲ ಒಂದು ಬೌಲ್ಗೆ ಹಾಕೊಂಬಿಡೋಣಂತ. ಇದಕ್ಕೆ ಒಂದ್ ಚಮಚ ಅಷ್ಟು ಹಸಿ ಖಾರ ಹಾಕೊಳ್ರಿ. ಹಸಿ ಖಾರ ಅಂದ್ರೆ ಇದ್ರೊಳಗೆ ನಾವು ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಉಪ್ಪು, ಸ್ವಲ್ಪ ಉಪ್ಪು ಎಲ್ಲಾನು ಹಾಕೊಂಡಿರ್ತೀವಿ. ಇದಕ್ಕೆ ಒಂದ್ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಉಳ್ಳಾಗಡ್ಡಿನ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತೀನಿ. ಮತ್ತು ಇದಕ್ಕೆ ಹುಳಿ ಭಾಳನ ಇಂಪಾರ್ಟೆಂಟ್ ರೀ. ಹಾಗಲಕಾಯಿ ಪಲ್ಯಕ್ಕೆ ಹುಳಿ ಹಾಕ್ಲೇಬೇಕು. ಹುಳಿ ಬೆಲ್ಲ ಹದವಾಗಿದ್ರನ ಭಾಳ ಚಲೋ ಆಕೈತಿ. ಇದಕ್ಕೆ ಹುಣಸೆ ಹಣ್ಣು ಕೂಡ ನಾನೊಂದು ಸಣ್ಣದ ನಿಂಬೆ ಹಣ್ಣು ಗಾತ್ರ ಇರುತ್ತಲ್ಲ ಅಷ್ಟು ಹಾಕೊಂಡು ಅದ್ರ ತಕ್ಕನಾಗಿ ಬೆಲ್ಲ ಕೂಡ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಎಲ್ಲಾನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಈಗ ನೆಕ್ಸ್ಟ್ ನಾನು ಗುರೋಳ್ ಪುಡಿ ಹಾಕೊಂಡಿನಿ. ಗುರೋಳ್ ಪುಡಿ ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ನಾವು ಗುರೋಳ್ ಪುಡಿ ಇಲ್ದ ಅಡುಗೆನ ಮಾಡೋದಿಲ್ಲ ಅಂದ್ರೂ ಅಡ್ಡಿ ಇಲ್ರಿ.
ಇದನ್ನ ಹಾಕಿದ್ರೆ ಭಾಳನ ಚಲೋ ಆಕೈತಿ. ಬೇಕಿದ್ರೆ ಇದ್ರ ಜೊತೆಗೆ ಎಳ್ಳು ಪುಡಿ ಇದ್ರೆ ಎಳ್ಳು ಪುಡಿ ಕೂಡ ಸೇರಿಸ್ಕೊಳ್ರಿ, ಭಾಳ ಚಲೋ ಆಕೈತಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಇದೆಲ್ಲ ಚಲೋ ಒಂದ್ ಎರಡು ಮೂರು ಸಲ ವಾಶ್ ಮಾಡಿ ಇಟ್ಕೊಂಡಿದ್ನಲ್ರಿ, ಸೆಂಟ್ರೊಳಗ ಇದನ್ನೆಲ್ಲ ಈ ರೀತಿ ತುಂಬ್ಕೊಂಡ್ ಬಿಡ್ರಿ. ನೋಡ್ರಿ, ಎಲ್ಲಾನು ಈ ರೀತಿ ತುಂಬ್ಕೊಳ್ರಿ ನೀಟಾಗ, ತೀರಾ ಹೊರಗೆ ಬರ್ಲಾರ್ದಂಗ ನೋಡ್ಕೊಂಡು ಎಲ್ಲಾನು ಈ ರೀತಿಯಾಗಿ ತುಂಬಿಟ್ಕೊಳ್ರಿ. ಭಾಳ ಚಲೋ ಆಕೈತ್ರಿ ಈ ರೀತಿ ನೀವು ಮಾಡಿದ್ರಿ ಅಂದ್ರ ಒಟ್ಟ ಹಾಗಲಕಾಯಿ ಪಲ್ಯ ವಿಷ ಅಂತನ ಆಗೋದಿಲ್ಲ ನೋಡ್ರಿ, ಅಷ್ಟು ಚಲೋ ಆಕೈತಿ. ನಾ ಹೇಳಿರುವಂಥ ಪ್ರೊಸೀಜರ್ನ ಕರೆಕ್ಟಾಗಿ ಫಾಲೋ ಮಾಡಿ ನೋಡ್ರಿ, ಒಂದ್ಸಲ ಟ್ರೈ ಮಾಡಿ ನೀವು ಕೂಡ ನೋಡ್ರಿ. ಈಗ ಅಷ್ಟೂ ನಾನು ಈ ರೀತಿಯಾಗಿ ತುಂಬಿಟ್ಕೊಂಡೇನಿ. ಈಗ ಇದನ್ನ ಒಗ್ಗರಣೆ ಹಾಕೊಂಡ್ ಬರ್ತೇನೆ ನೋಡ್ರಿ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡೇನಿ, ಒಂದು ಎರಡು ಚಮಚ ಅಷ್ಟು ಎಣ್ಣೆ ಹಾಕೊಂಡಿನಿ. ಸ್ವಲ್ಪ ಇದಕ್ಕೆ ಒಗ್ಗರಣೆಗೆ ಜೀರಿಗೆ ಸಾಸಿವೆ ಹಾಕೊಳ್ರಿ, ಮತ್ತು ಒಂಚೂರು ಕರಿಬೇವನ್ನ ಹಾಕೊಳ್ರಿ. ಕರಿಬೇವು ಹಾಕೊಂಡು ಇದನ್ನೊಂದು ಸ್ವಲ್ಪ ಎಣ್ಣೆಯೊಳಗೆ ಚಟಪಟ ಅನ್ಬೇಕು, ಅದು ಎಣ್ಣೆಯೊಳಗೆ ಕರಿಬೇಕ್ರಿ, ಇಲ್ಲಾಂದ್ರೆ ಹಸಿ ಹಸಿದ ಜೀರಿಗೆ ಸಾಸಿವೆ ಚಲೋ ಅನ್ಸಂಗಿಲ್ಲ. ಈಗ ಎಲ್ಲ ತುಂಬಿಕೊಂಡಿರುವಂಥ ಹಾಗಲಕಾಯಿನ ಈ ರೀತಿ ಒಂದೊಂದಾಗಿ ಇಟ್ಕೊಳ್ರಿ ನೀಟಾಗಿ. ಇಟ್ಕೊಂಡು ಸಣ್ಣ ಉರಿ ಇಟ್ಕೋಬೇಕ್ರಿ. ಸಣ್ಣ ಉರಿ ಇಟ್ಕೊಂಡು ತಕ್ಷಣಕ್ಕೆ ಹೊಳಸಕ್ ಹೋಗ್ಬೇಡ್ರಿ, ಕೆಳಗಡೆ ಇದೊಂದು ಸ್ವಲ್ಪ ಎಣ್ಣೆಯೊಳಗೆ ಬೇಯ್ಬೇಕು. ಬೆಂದ ನಂತರ ಆಮೇಲೆ ನೀವು ಇದನ್ನ ಒಂದೊಂದಾಗಿ ತಿರ್ಗಿಸಾಕೋಬೇಕು. ಈಗ ನೋಡ್ರಿ, ಒಂದ್ ಕಡೆ ಕೆಳಗಡೆ ಚಲೋ ತಂಗ ಸ್ವಲ್ಪ ಎಣ್ಣೆಯೊಳಗ ಬೆಂದೈತಿ. ಈಗ ಈ ರೀತಿಯಾಗಿ ನಿಧಾನಕ್ಕೆ ತಿರುಗಿಸಾಕೋಬೇಕ್ರಿ, ಇಲ್ಲಾಂದ್ರ ಇದು ತುಂಬಿರ್ತಿರಲ್ಲ ಇದೆಲ್ಲ ಹೊರಗಡೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಿಧಾನಕ್ಕೆ ಇದನ್ನ ಒಂದೊಂದಾಗಿ ತಿರುಗಿಸಾಕೊಳ್ರಿ. ನೀವು ಅವಸರ ಮಾಡಿ ಎಲ್ಲಾನು ಕಲಿಸ್ಬಿಟ್ರಿ ಅಂತಂದ್ರ ಇದು ಒಳಗಡೆ ತುಂಬಿರ್ತಿರಲ್ಲ ಪಲ್ಯ ಅದೆಲ್ಲ ಹೊರಗಡೆ ಬಂದ್ಬಿಡುತ್ತೆ ಮಸಾಲೆ ಎಲ್ಲ. ಅದಕ್ಕೋಸ್ಕರ ಒಂದಾನಕ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಳ್ರಿ. ಎಣ್ಣೆಯೊಳಗ ಇದಿಷ್ಟು ಬೇಯ್ಬೇಕು ನೋಡ್ರಿ. ನೋಡ್ರಿ ಈ ರೀತಿಯಾಗಿ ನೋಡಿ ತಿರುಗಿಸಾಕೊಂಡಾಗನು ಇದು ಚಲೋ ತಂಗ ಬೆಂದಿರುತ್ತೆ. ಈ ರೀತಿಯಾಗಿ ಚಲೋ ತಂಗ ಕೆಳಗ ಮೇಲೆ ಒಂದೆರಡು ಸಲ ಹೊಳಸ್ಕೊಂಡು ನೀಟಾಗಿ ಎಣ್ಣೆ ಒಳಗನ ಬೇಯಿಸ್ಕೊಳ್ರಿ. ಎಣ್ಣೆ ಒಂದ್ ಸ್ವಲ್ಪ ಜಾಸ್ತಿ ಹಾಕೊಂಡ್ರಿ ಅಂದ್ರೆ ಪಲ್ಯ ಭಾಳ ಚಲೋ ಅನಿಸುತ್ತೆ ನೋಡ್ರಿ. ಈಗ ಇದೆಲ್ಲ ಬೆಂದೈತಿ. ಬೆಂದ ನಂತರ ನೀವು ಇದಕ್ಕೆ ನೀರ್ ಹಾಕೊಳ್ರಿ. ನೀರ್ ಹಾಕೊಂಡು ಚಲೋ ತಂಗ ಒಂದ್ ಹತ್ತು ಹದಿನೈದು ನಿಮಿಷನಾದ್ರೂ ಕುದಿಸ್ಕೋಬೇಕ್ರಿ ಇದನ್ನ ಮೀಡಿಯಂ ಫ್ಲೇಮ್ ಇಟ್ಕೊಂಡು. ಯಾಕಂದ್ರ ಇವು ಹಾಗಲಕಾಯಿ ಇರ್ತಾವಲ್ರಿ, ಸ್ವಲ್ಪ ಗಟ್ಟಿಯಾಗಿರ್ತಾವ. ಪಲ್ಯ ಗಟ್ಟಿ ಗಟ್ಟಿ ಇತ್ತಂದ್ರ ತಿನ್ನೋದಕ್ಕ ಚಲೋ ಅನ್ಸಂಗಿಲ್ರಿ. ಅದಕ್ಕ ಇದನ್ನೊಂದ್ ಹತ್ತು ಹದಿನೈದು ನಿಮಿಷನಾದ್ರೂ ನೀವು ಇದನ್ನ ಚಲೋ ತಂಗ ಕುದಿಸ್ಕೊಂಡ್ ಬರ್ರಿ ನೀಟಾಗಿ. ಈಗ ನೋಡ್ರಿ ಎಷ್ಟ್ ಚಲೋ ಕುದ್ದೈತಿ ನೋಡ್ರಿ. ಇದು ಕುತ್ತಪ್ಪ ಅಂದ್ರಷ್ಟ ಭಾಳ ಚಲೋ ಆಕೈತ್ರಿ. ಮತ್ತೆ ಗ್ರೇವಿ ಜಾಸ್ತಿ ಬೇಕಪ್ಪ ಅಂದ್ರ ನೀವು ರೀತಿಯಾಗಿ ನೀರನ್ನು ಬೇಕಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ಹಾಕೋಬಹುದು. ಮ್ಯಾಲೆ ಒಂದ್ ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊಂಡ್ಬಿಟ್ರಿ ಅಂತಂದ್ರ ಅಂದ್ರ ನಮ್ದು ರುಚಿ ರುಚಿಯಾದಂತ ಕಹಿ ಇರ್ಲಾರ್ದಂತ ಹಾಗಲಕಾಯಿ ಪಲ್ಯ ರೆಡಿ ಆಗತ್ತೆ ನೋಡ್ರಿ. ಯಾರು ಹಾಗಲಕಾಯಿ ಪಲ್ಯ ಇಷ್ಟ ಪಡೋದಿಲ್ಲಲ್ಲ, ಖಂಡಿತವಾಗ್ಲೂ ಈ ರೀತಿ ಮಾಡಿ ನೋಡ್ರಿ, ಎಲ್ಲಾರು ಹಾಗಲಕಾಯಿ ಪಲ್ಯನ ಇಷ್ಟಪಟ್ಟು ತಿಂತಾರ. ಖಂಡಿತವಾಗ್ಲೂ ನನ್ನ ರೆಸಿಪಿ ನೀವು ಒಂದು ಸಲನಾದ್ರೂ ಟ್ರೈ ಮಾಡಿ ನೋಡ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ಕಹಿ ಇರ್ಲಾರ್ದಂಗ ಹಾಗಲಕಾಯಿ ಪಲ್ಯ ಹೆಂಗ್ ಮಾಡೋದಂತ ತೋರಿಸ್ಕೊಟ್ಟಿನಿ. ನಿಮ್ಗೆಲ್ಲ ನಂದು ವಿಡಿಯೋ ಇಷ್ಟ ಆಗೈತಿ ಅನ್ಕೊಂಡಿನಿ. ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬ್ಯಾಡ್ರಿ. ಹಂಗ ನಮ್ಮ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. ಮತ್ತೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you, ನಮಸ್ಕಾರ.